ಹಾಯ್, ಹಲೋ, ನಮಸ್ತೆ, welcome back to Chaya Gowda YouTube channel. So ನಾನಿವತ್ತು ಮಾಡ್ತಿರೋ ರೆಸಿಪಿ ನೀರುಪ್ಪಿಟ್ಟು ಕಾಯಿ ಚಟ್ನಿ. ನಿಮಗೂ ಕೂಡ ತುಂಬಾ ಇಷ್ಟ ಆಗುತ್ತೆ, ತುಂಬ ಕ್ವಿಕ್ಕಾಗಿ ರೆಡಿ ಆಗುತ್ತೆ ಈ ರೆಸಿಪಿ. ನಾನು ವೀಡಿಯೋ ಮಾಡುವಾಗ ಮಾತಾಡಬೇಕಾದ್ರೆ ಅಥವಾ ನಾನು ಎಡಿಟ್ ಮಾಡಬೇಕಾದ್ರೆ ಮಾತಾಡುವಾಗ ಫುಲ್ಲು ಸೋ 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 ಅಂತ ಯೂಸ್ ಮಾಡ್ತಿರ್ತೀನಿ. ಆದಷ್ಟು ವರ್ಡ್ನ ಅವಾಯ್ಡ್ ಮಾಡಬೇಕು, ಸಿಕ್ಕಾಪಟ್ಟೆ ಯೂಸ್ ಮಾಡ್ತಿರ್ತೀನಿ ಆ ವರ್ಡ್ನ. ಅವಾಯ್ಡ್ ಮಾಡಬೇಕು ಅಂತಲ್ಲ, ನೆಸೆಸಿಟಿ ಇಲ್ಲ ಅಷ್ಟೊಂದು ಸಲ ಹೇಳೋದು. ಬಟ್ ಡೈರೆಕ್ಟಾಗಿ ಮ್ಯಾಟ್ರಿಗೆ ಬರ್ತೀನಿ. ಈ ವಿಡಿಯೋನ ನಾನು ಮುಂಚೆನೇ ನೋಡಬೇಕಿತ್ತು, ನೋಡಿರಲಿಲ್ಲ. ಆ್ಯಕ್ಚುಲಿ ಸ್ವಲ್ಪ ಫೇಡ್ ಬಂದುಬಿಟ್ಟಿದೆ. ಎಡಿಟಿಂಗ್ ಮಾಡಬೇಕಾದ್ರೇ ಅಷ್ಟೊಂದು ಅಬ್ಸರ್ವ್ ಮಾಡಿರೋದು ನಾನು. ಸೊ ದಯವಿಟ್ಟು ಸಾರಿ, ನೆಕ್ಸ್ಟ್ ಟೈಮಿಂದ ಈ ಥರ ಆಗಲ್ಲ, ಇಷ್ಟೊಂದು ಫೇಡ್ ಆಗೋ ಥರ ನಾನು ಮಾಡಲ್ಲ ವೀಡಿಯೋನ. ಸೊ ಕರೆಕ್ಟಾಗಿ ವಿಡಿಯೋ ಮಾಡ್ತೀನಿ. ನಾನೆದ್ದಾಗ ಇನ್ನೂ ಬೆಳಕಾಗಿರಲಿಲ್ಲ. ಸೊ ರಾತ್ರಿ ಮಲಗಿದ್ದು ಲೇಟಾಗಿತ್ತು ತುಂಬಾ. ಇವಾಗ ಎದ್ದು ಫಸ್ಟ್ ಅಡುಗೆ ಮನೆನ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸೊ ಅಷ್ಟು ಸೇಫ್ ಇರಲ್ಲ, ಫಸ್ಟ್ ಕ್ಲೀನ್ ಮಾಡಿ ನೆಕ್ಸ್ಟ್ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊತೀನಿ. ಏನಕ್ಕೆ ಸೇಫ್ ಇರಲ್ಲ ಅಂದರೆ ಸ್ವಲ್ಪ ಪಲ್ಲಿಗಳೆಲ್ಲ ಓಡಾಡ್ತಿರ್ತವೆ ನೈಟೆಲ್ಲ, ಅದೊಂದು ಸ್ವಲ್ಪ ಡೇಂಜರು, ಇಷ್ಟನೂ ಆಗಲ್ಲ ಅಷ್ಟಾಗಿ. ಅದಕ್ಕೆ ಫಸ್ಟ್ ನೀಟ್ ಮಾಡಿಕೊಂಡು ನೆಕ್ಸ್ಟ್ ಅಡುಗೆ ಸ್ಟಾರ್ಟ್ ಮಾಡಿಕೊಂಡ್ರೆ ಬೆಟರು. ನಾನು ಫಸ್ಟ್ ಮಾರ್ನಿಂಗ್ ಸ್ಟಾರ್ಟ್ ಆಗೋದೇ ಬಿಸಿನೀರಿಂದ. ಸೊ ಬಿಸಿನೀರನ್ನ ರೆಡಿ ಮಾಡ್ಕೊತಿದ್ದೀನಿ. ಸೊ ಸಿಕ್ಕಾಪಟ್ಟೆ ಬೇಜಾರಾಯಿತು ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ತುಂಬ ಫೇಡಾಗಿದೆ ಅಂದ್ಬಿಟ್ಟು. ಇವಾಗ ಇವಾಗ ಸ್ವಲ್ಪ ಬೆಳಕು ಕಾಣಿಸ್ತಾಯಿತ್ತು. ನೀರುಪ್ಪಿಟ್ಟನ್ನ ಮಾಡೋದಕ್ಕೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ಗಳು ಸ್ವಲ್ಪ ಕಡಲೆಬೇಳೆ, ಹೆಸರುಬೇಳೆ, ಸಾಸಿವೆ ತೊಗೊಂಡಿದ್ದೀನಿ ನಾನು ಒಂದು ಬೌಲಲ್ಲಿ. ಎಲ್ರಿಗೂ ಗೊತ್ತೇ ಇದೆ ಉಪ್ಪಿಟ್ಟಿಗೆ ಕಡಲೆಬೇಳೆ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಹಾಗಾಗಿ ನಾನು ಎಲ್ಲದನ್ನು ಅರ್ಧ ಅರ್ಧ ಟೀ ಸ್ಪೂನ್ ತೊಗೊಂಡಿದ್ದೀನಿ ಕಡಲೆಬೇಳೆ ಮತ್ತು ಹೆಸರುಬೇಳೆನ. ಸಾಸಿವೆನ ಮಾಮೂಲಿ ನೀವು ಎಷ್ಟು ಕಡಿಮೆಗೆ ಹಾಕ್ತೀರಾ, ಕಾಲು ಟೀ ಸ್ಪೂನ್, ಅದಕ್ಕಿಂತನೂ ಕಡಿಮೆ ಎಷ್ಟು ಯೂಸ್ ಮಾಡ್ತೀರಾ ನೀವು ಮಾಡ್ಕೊಬೋದು. ಸ್ಟಾರ್ಟಿಂಗೇನೆ ಸಾಲ್ಟ್ ತೋರಿಸ್ತಿದ್ದೀನಿ. ಸೊ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಪುಡಿ ಉಪ್ಪನ್ನ ತೊಗೊಂಡಿದ್ದೀನಿ, ಹರಳುಪ್ಪು ಬೇಗ ಕರಗಲ್ಲ ಅಂತ. ಆಲ್ಮೋಸ್ಟ್ ಬೇಯಬೇಕಾದ್ರೆ ಕರಗುತ್ತೆ, ಬಟ್ ನನಗಷ್ಟು ತಾಳ್ಮೆ ಇರಲಿಲ್ಲ, ಸ್ವಲ್ಪ ಡೈರೆಕ್ಟಾಗಿಯೇ ಪುಡಿ ಉಪ್ಪನ್ನ ಯೂಸ್ ಮಾಡ್ತಿದ್ದೀನಿ. ಸಾರಿ, ವಾಯ್ಸ್ ಕಟ್ಟಾಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲಲ್ಲಿ ಅರ್ಧ ಬೌಲ್ಗಿಂತನೂ ಕಡಿಮೆ ರವೆನ ತೊಗೊಂಡಿದ್ದೀನಿ. ನಾನು ತೊಗೊಂಡಿರೋದು ಸೂಜಿ ರವೆ. ನಾನು ಯಾವಾಗಲೂ ಹೇಳೋ ಹಾಗೆ ಕರ್ಬೇವಿನ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತೀನಿ. ಕರ್ಬೇವಿನ ಸೊಪ್ಪನ್ನ ತಿಂದೇ ಇರೋರು ತಿನ್ನಲಿ ಅಂತಷ್ಟೇ. ಇಲ್ಲಿ ಗ್ರೀನ್ ಚಿಲ್ಲಿನ ಎರಡು ಸೀಳಾಗಿ ಮಾಡ್ಕೊಂಡಿದ್ದೀನಿ. ಅಂದರೆ ಒಂದು ಹಸಿರು ಮೆಣಸಿನ್ಕಾಯಿನ ಎರಡು ಭಾಗ ಮಾಡ್ಕೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಹೆಚ್ಚಿಡ್ತಾ ಇಲ್ಲ. ಏನಕ್ಕೆ ಅಂತಂದರೆ ಸಣ್ಣದಾಗಿ ಹೆಚ್ಚಿಟ್ರೆ ಕೆಲವೊಬ್ಬರು ಮೆಣಸಿನ್ಕಾಯಿ ಅಷ್ಟು ಇಷ್ಟಪಡಲ್ಲ, ಕೆಲವೊಂದು ಮೆಣಸಿನ್ಕಾಯಿ ತುಂಬ ಖಾರ ಇರುತ್ತೆ. ಸೊ ಪ್ರಾಬ್ಲಮ್ ಆಗಬಾರ್ದು ಅಂತ ಅಷ್ಟೇ. ಒಂದು ದೊಡ್ಡ ಸೈಜ್ ಈರುಳ್ಳಿನ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ.
ನಾವು ಮಾಡ್ತಿರೋದು ನೀರು ಉಪ್ಪಿಟ್ಟಾದ್ರಿಂದ ಉದ್ದ ಉದ್ದ ಕಟ್ ಮಾಡಿದ್ರೆ ಈರುಳ್ಳಿನ ಅಷ್ಟು ಚೆನ್ನಾಗಿ ಅನಿಸಲ್ಲ ಅಂದ್ಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲರೂ ಕೂಡ ನೀರು ಉಪ್ಪಿಟ್ಟಿಗೆ ಈರುಳ್ಳಿನ ಸಣ್ಣದಾಗಿ ಹೆಚ್ಚಿಟ್ಟಿರ್ತಾರೆ. ಹಾಗೂ ನಾನು ಒಂದು ಮೀಡಿಯಮ್ ಸೈಜ್ ಒಂದು ಟೊಮ್ಯಾಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಉಪ್ಪಿಟ್ಟಿಗೆ ಟೊಮ್ಯಾಟೊ ಹಾಕಿದ್ರೆ ಅದರ ಟೇಸ್ಟೇ ಬೇರೆ ಥರ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಹಾಗಾಗಿ ಈರುಳ್ಳಿ ಹೆಚ್ಚೋದು ಗೊತ್ತಾಗಲಿಲ್ಲ ಅಂತ ಅಂದರೆ ಇನ್ನೊಂದು ಸಲ ಝೂಮ್ ಮಾಡಿ ತೋರಿಸ್ತಿದ್ದೀನಿ. ಸೊ ಅಷ್ಟು ಸಣ್ಣದಾಗಿ ಹೆಚ್ಚಿಟ್ಕೊಳ್ಳಿ ನೀವು. ನೆಕ್ಸ್ಟ್ ಒಗ್ಗರಣೆಗೆ ಎಣ್ಣೆ ತೊಗೊಂಡಿದ್ದೀನಿ. ಎಣ್ಣೆನ ಯಾವಾಗಲೂ ಹೇಳೋ ಹಾಗೆ ಆದಷ್ಟು ಕಡಿಮೆ ಯೂಸ್ ಮಾಡಿ, ನಿಮ್ಮ ಹೆಲ್ತ್ ಕಡೆ ಗಮನ ಕೊಡಿ. ಇವಾಗ ನೀರುಪ್ಪಿಟ್ಟನ್ನ ಹೇಗೆ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತಿದ್ದೀನಿ. Let's go. ನಾನಿಲ್ಲಿ ಒಂದು ಪ್ಯಾನ್ ಅಥವಾ ಪಾತ್ರೆ ಅಥವಾ ಕಡಾಯಿ ನೀವೇನಂತ ಹೇಳ್ತೀರಾ ಅದನ್ನು ತೊಗೊಂಡು ಸ್ವಲ್ಪ ಬಿಸಿ ಆಗೋವರೆಗೂ ವೆಯ್ಟ್ ಮಾಡಿ ಅದರಲ್ಲಿ ರವೆ ಏನು ಎತ್ತಿಟ್ಕೊಂಡಿದ್ದೆ ಆ ರವೆನ ಲೋ ಫ್ಲೇಮಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊತಿದ್ದೀನಿ. ತೀರ ಬ್ರೌನ್ ಆಗೋವರೆಗೂ ಬರ್ನ್ ಆಗೋವರೆಗೂ ಫ್ರೈ ಮಾಡೋದೇನು ಬೇಡ. ಸೊ ಸ್ವಲ್ಪ ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ಸೊ ರವೆನ ಹುರಿದು ಎತ್ತಿಟ್ಕೊಂಡಿದ್ದೀನಿ. ನೆಕ್ಸ್ಟ್ ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ ಮಿಕ್ಸ್ ಮಾಡಿ ಸಾಸಿವೆ, ಕಡಲೆಬೇಳೆ, ಹೆಸರುಬೇಳೆ ಏನು ತೊಗೊಂಡಿದ್ದೆ ಅದನ್ನು ಹಾಕ್ತಿದ್ದೀನಿ. ನಂತರ ಅದಕ್ಕೆ ಮೆಣಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕಿ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗೋವರೆಗೂ ಫ್ರೈ ಮಾಡ್ತಿದ್ದೀನಿ. ನಾನು ಯಾವಾಗಲೂ ಹೇಳೋ ಹಾಗೆ ಹೊಸದಾಗಿ ಯಾರಾದರೂ ಅಡುಗೆ ಸ್ಟಾರ್ಟ್ ಮಾಡಿದರೆ ಅಥವಾ ಹೊಸದಾಗಿ ಯಾರಾದರೂ ಕುಕ್ ಮಾಡ್ತಿದ್ರೆ, ಈ ಐಟಮ್ನ ಹೊಸದಾಗಿ ಟ್ರೈ ಮಾಡ್ತಿದ್ರೆ ದಯವಿಟ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಅಡುಗೆ ಮಾಡಿ. ಯಾಕಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡು ಅದು ಸೀದೋಗಿ ಅದ್ರ ಟೇಸ್ಟ್ ಹದ್ಗೆಟ್ಟೋಗೋದು ಬೇಡ, ಚೆನ್ನಾಗಿ ಅನಿಸಲ್ಲ ಅಷ್ಟೊಂದು. ನೀವು ಮಾಡಿರೋದಕ್ಕೂ ತುಂಬ ಇಷ್ಟಪಟ್ಟು ಅಡುಗೆ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ, ತಿಂದವ್ರಿಗೂ ಇಷ್ಟ ಆಗುತ್ತೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿರುತ್ತೆ. ಸೊ ಈರುಳ್ಳಿ ಇವಾಗ ಗೋಲ್ಡನ್ ಬ್ರೌನ್ ಆಗಿದೆ. ನೀರು ಉಪ್ಪಿಟ್ಟೆ ಆಗಲಿ ತರಕಾರಿ ಉಪ್ಪಿಟ್ಟೆ ಆಗಲಿ ಆದಷ್ಟು ಬಿಸಿ ಬಿಸಿ ಇರುವಾಗಲೇ ತಿಂದ್ರೇ ಮಜಾ ಇರುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಆರೋದ್ಮೇಲೆ ತಿಂದರೆ ಖಂಡಿತವಾಗ್ಲೂ ಇಷ್ಟ ಆಗಲ್ಲ, ಸ್ವಲ್ಪ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಥರ ಆಗಿಬಿಡುತ್ತೆ. ಸೊ ನಿಮ್ಮ ಚಾಯ್ಸಿಗೆ ಬಿಟ್ಟಿರೋದು. ಇಲ್ಲ ನಾನು ಫುಲ್ಲು ತಣ್ಣಗಾದ್ಮೇಲೆ ತಿಂತೀನಿ ಅಂತ ಅಂದರೆ ನೀವು ಹಾಗೆ ಮಾಡ್ಬೋದು, ಇದು ನಿಮಗೆ ಬಿಟ್ಟಿರೋದು. ಸೊ ಇವಾಗ ನಾನು ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಿದೆ, ಇದಕ್ಕೆ ನಾನು ಹೆಚ್ಚಿಟ್ಕೊಂಡಿರೋ ಟೊಮ್ಯಾಟೊನ ಹಾಕಿ ಟೊಮ್ಯಾಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ತಿದ್ದೀನಿ. ಜೊತೆಗೆ ನಾನು 2.5 hours 2 hours ನೆನೆಸಿಟ್ಟಿರೋ ಕಡಲೆ ಬೀಜನ ಹಾಕಿ ಫ್ರೈ ಮಾಡ್ತಿದ್ದೀನಿ. ನೀವು ಬೇಕು ಅಂತಂದರೆ ಕಡಲೆ ಬೀಜನ ಹಾಗೆ ಡೈರೆಕ್ಟಾಗಿ ಬೇಕಿದ್ದರೆ ಹಾಕೊಬೋದು. ನಾನು ನೆನೆಸಿ ಹಾಕ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ನೆನೆಸಿ ಹಾಕಿದರೆ. ಸೊ ಇದು ವೀಡಿಯೋಲಿ ಮಿಸ್ ಆಗಿದೆ, ಸೊ ಸಾರಿ. ಇದಕ್ಕೇ ನಾನು ಟೊಮೆಟೊ ಸಾಫ್ಟಾಗಿ ಬೇಯೋವಾಗಲೇ ನಾನು ಸಾಲ್ಟನ್ನ ಆ್ಯಡ್ ಮಾಡ್ಕೊತಿದ್ದೀನಿ ಸ್ವಲ್ಪ, ಯಾಕಂದರೆ ಟೊಮ್ಯಾಟೊ ಸ್ವಲ್ಪ ಬೇಗನೆ ಬೇಯುತ್ತೆ ಅಂತ.
ಕಡಲೆ ಬೀಜ ಬೇಯೋದಕ್ಕೆ ಆಲ್ಮೋಸ್ಟ್ 5ರಿಂದ 6 ನಿಮಿಷ ಟೈಮ್ ತೊಗೊಂಡೇ ತೊಗೊಳುತ್ತೆ. ಸೊ ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡಿ, ಇಲ್ಲಾಂದರೆ ತಳ ಹಿಡಿಯುತ್ತೆ. ನಾನು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿ, ಸ್ವಲ್ಪ ಅಂದರೆ ಒಂದು 250 ml ಕಾಲು ಭಾಗದಷ್ಟು ನೀರು ಆ್ಯಡ್ ಮಾಡಿ ಕ್ಯಾಪ್ನ ಕ್ಲೋಸ್ ಮಾಡಿ ಸ್ವಲ್ಪ ಹೊತ್ತು ಬೇಯಿಸ್ಕೊತಿದ್ದೀನಿ. ಒಂದು 5 ನಿಮಿಷ ಬೇಯಿಸ್ಕೊತೀನಿ, ಯಾಕಂದರೆ ಕಡಲೆ ಬೀಜನೂ ಬೇಯಬೇಕು, ಇಲ್ಲಾಂದರೆ ಹಾಗಂಗೆ ಸಿಗುತ್ತೆ, ತಿನ್ನೋರಿಗೆ ಇಷ್ಟ ಆಗಲ್ಲ ಅಷ್ಟಾಗಿ. ಸೊ ಇವಾಗ ಕಡಲೆ ಬೀಜ ಎಲ್ಲ ಬೆಂದಿದೆ, ಒಂದು 5ರಿಂದ 6 ನಿಮಿಷ ಟೈಮ್ ಆಗಿದೆ. 5ರಿಂದ 6 ನಿಮಿಷ ಆದಮೇಲೆ ಕ್ಯಾಪ್ನ ತೆಗೆದು ಮತ್ತೆ ಇನ್ನೊಂದು ಸಲ ಫ್ರೈ ಮಾಡ್ತಿದ್ದೀನಿ. ಸೊ ಫ್ರೈ ಮಾಡುವಾಗ ಸ್ಮೆಲ್ಲಂತೂ ಸಖತ್ತಾಗಿ ಬರ್ತಿತ್ತು, ಒಗ್ಗರಣೆ ಸ್ಮೆಲ್ಲು. ಸೊ ಸಿಕ್ಕಾಪಟ್ಟೆ ಇಷ್ಟ ಆಯಿತು ನನಗೆ. ಸೊ ಒಗ್ಗರಣೆಲಿ ಈ ಥರ ಸ್ಮೆಲ್ ಬರ್ತಾಯಿದೆ, ಇನ್ನು ಉಪ್ಪಿಟ್ಟು ಮಾಡಾದ್ಮೇಲೆ ಯಾವ ಥರ ಇರ್ಬೋದು ಅನ್ನೋದೊಂದು. ಸೊ ನಿಮಗೆ ಇಂಪ್ರೆಸ್ ಮಾಡೋದಕ್ಕೋಸ್ಕರ ಹೇಳ್ತಿರೋದಲ್ಲ, ಬಟ್ ಲಿಟ್ರಲಿ ನಾನು ಅಡುಗೆ ತಿಂದಿರೋರಿಗೆ ಗೊತ್ತಾಗುತ್ತೆ ಸ್ಮೆಲ್ಲು, ಒಗ್ಗರಣೆ ಸ್ಮೆಲ್ ಯಾವ ಥರ ಇರುತ್ತೆ, ಸೊ ಟೇಸ್ಟ್ ಎಲ್ಲ ಹೆಂಗಿರುತ್ತೆ ಅಂತ. ನಾನು ಇದಕ್ಕೆ 250 ml ಗ್ಲಾಸಲ್ಲಿ, ಅಥವಾ ನೀವು ದೊಡ್ಡ ಗ್ಲಾಸ್ ಏನು ಯೂಸ್ ಮಾಡ್ತೀರಾ ನೀರು ಕುಡಿಯೋದಕ್ಕೆ, ಆ ಗ್ಲಾಸಲ್ಲಿ ನಾನು 2 ಗ್ಲಾಸ್ ಆಗುವಷ್ಟು, 2.5 ಗ್ಲಾಸ್ ಆಗುವಷ್ಟು ನಾನು ನೀರನ್ನ ಹಾಕ್ಕೊಂಡಿದ್ದೀನಿ. ಕನ್ಫರ್ಮಾಗಿ ಹೇಳಬೇಕು ಅಂದರೆ ನಾನು 2.5 ಗ್ಲಾಸಷ್ಟು ನೀರು ಹಾಕಿದ್ದೀನಿ, ಯಾಕಂದರೆ ನಾನು ತೊಗೊಂಡಿದ್ದು ಅರ್ಧ ಕಪ್ಗಿಂತ ಕಡಿಮೆ ರವೆ. ಸೊ ನೀವು ಮೆಷರ್ಮೆಂಟ್ ನೋಡ್ಕೊಳ್ಳಿ. ನಾನಿಲ್ಲಿ 3 ಜನಕ್ಕೆ ಮಾತ್ರ ಮಾಡ್ತಿರೋದು, ನೀರು ಉಪ್ಪಿಟ್ಟಾದ್ರಿಂದ ಇದು ಜಾಸ್ತಿ ಆಗಿರುತ್ತೆ. ಸೊ ನೀರು ಹಾಕಿ ಕ್ಲೋಸ್ ಮಾಡಿ ಕುದಿದ ನಂತರ ನೆಕ್ಸ್ಟ್ ರವೆನ ಆ್ಯಡ್ ಮಾಡಬೇಕು. ಕುದೀತಾ ಇರುವಾಗ ನಾರ್ಮಲ್ ಉಪ್ಪಿಟ್ಟನ್ನ ತೆಳ್ಳಗೆ ಮಾಡೋದೇ ನೀರು ಉಪ್ಪಿಟ್ಟಾಗಿರುತ್ತೆ. ಸೊ ಇವಾಗ ಫೈನಲ್ ಆಗಿ ರೆಡಿಯಾಗಿದೆ ನೀರು ಉಪ್ಪಿಟ್ಟು. ಫೈನಲ್ ಟಚ್ ಆಗಿ ನಾನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ತಿದ್ದೀನಿ. ಸೊ ನೀವು ನೋಡ್ತಿದ್ದೀರಲ್ಲ, ಈ ಕನ್ಸಿಸ್ಟೆನ್ಸಿಲಿ ಬೇಯ್ತಾ ಇದೆ ಆಲ್ರೆಡಿ. ಸೊ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು, ನೀವು ಕೂಡ ಇಷ್ಟ ಆದರೆ ಟ್ರೈ ಮಾಡ್ಕೊಳ್ಳಿ. ಸೊ ತುಂಬಾ ಚೆನ್ನಾಗಿದೆ, ಬ್ಯಾಚುಲರ್ಸ್ಗಂತೂ ಈಸಿಯಾಗಿ ರೆಡಿ ಆಗುತ್ತೆ. ಈ ನೀರು ಉಪ್ಪಿಟ್ಟಿಗೆ ನೀವು ಎಕ್ಸ್ಟ್ರಾ ಆ್ಯಡ್ ಮಾಡಬೇಕು ಅಂದರೆ ಕ್ಯಾರೆಟ್ನ ಆ್ಯಡ್ ಮಾಡ್ಕೋಬೋದು, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಸೊ ಫೈನಲ್ ಆಗಿ ನೀರು ಉಪ್ಪಿಟ್ಟು ರೆಡಿಯಾಗಿದೆ. ಹೇಗಿದೆ ಅಂತ ನೀವು ಮಾಡಿಕೊಂಡು ಟ್ರೈ ಮಾಡಿ. ನಾನು ಲಾಸ್ಟ್ ಟಚಪ್ ಆಗಿ ತುರಿದಿಟ್ಕೊಂಡಿರೋ ಕಾಯಿ ತುರಿನ ಆ್ಯಡ್ ಮಾಡ್ತಿದ್ದೀನಿ. ಏನೇನು ಇಂಗ್ರೀಡಿಯೆಂಟ್ ಬೇಕು ಅಂತ ಹೇಳುವಾಗ ಕಾಯಿ ತುರಿ ಮಿಸ್ ಆಗಿತ್ತು, ಸೊ I am sorry. ಲಾಸ್ಟಲ್ಲಿ ಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಳಿ. ಉಪ್ಪಿಟ್ಟಿಗೆ ಕಾಯಿ ತುರಿ ಇದ್ರೇ ಟೇಸ್ಟಾಗಿರುತ್ತೆ. ಸೊ ಫೈನಲ್ ಆಗಿ ಈ ರೀತಿಯಾಗಿ ಪ್ರಿಪೇರ್ ಆಗಿದೆ. ಹೇಗಿದೆ ಅಂತ ನೀವು ಕೂಡ ಟ್ರೈ ಮಾಡ್ಕೊಳ್ಳಿ. ಸೊ ನನ್ನ ಅಡುಗೆಗೆ ಈ ಥರ ಸಪೋರ್ಟ್ ಮಾಡ್ತಾಯಿರಿ ದಯವಿಟ್ಟು. ನೆಕ್ಸ್ಟ್ ವೀಡಿಯೋಸಲ್ಲಿ ನಾನು ತುಂಬಾ ನೋಡ್ಕೊಂಡು ವೀಡಿಯೋ ಮಾಡ್ತೀನಿ, ಫೇಡ್ ಆಗದಿರೋ ರೀತಿ ವೀಡಿಯೋ ಮಾಡ್ತಿದ್ದೀನಿ. ಸೊ I am literally ತುಂಬಾ ಡಿಸಪಾಯಿಂಟ್ ಆಗಿದ್ದೀನಿ. ಸೊ ಫೇಡ್ ಆಗಿರೋದಕ್ಕೆ ದಯವಿಟ್ಟು ಈ ಥರ ಆಗದಿರೋ ರೀತಿ ವೀಡಿಯೋ ಮಾಡ್ತೀನಿ ನೆಕ್ಸ್ಟ್ ವೀಡಿಯೋಸಲ್ಲಿ. ಸೊ ಇನ್ನೊಂದಷ್ಟು ಕಂಟೆಂಟ್ ಜೊತೆಗೆ, ಇನ್ನೊಂದಷ್ಟು ಹೊಸ ಹೊಸ ಅಡುಗೆ ಜೊತೆಗೆ, ಇನ್ನೊಂದಷ್ಟು ಬೇರೆ ಬೇರೆ ಕಂಟೆಂಟ್ ಜೊತೆಗೆ ಬರ್ತೀನಿ. ಸೊ ಹೊಸ ಹೊಸ ವಿಚಾರಗಳನ್ನ ತಿಳಿಸ್ಕೊಡ್ತೀನಿ, ನಿಮ್ಮ ಜೊತೆ ಮಾತಾಡ್ತೀನಿ.
ನೀರು ಉಪ್ಪಿಟ್ಟಿಗೆ ಬೆಸ್ಟ್ ಕಾಂಬಿನೇಷನ್ ಅಂದರೆ ಅದು ಕಾಯಿ ಚಟ್ನಿ. ಕಾಯಿ ಚಟ್ನಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು ತೆಂಗಿನಕಾಯಿ ತುರಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ, 1ರಿಂದ 2 ಬೆಳ್ಳುಳ್ಳಿ. ನಾನು ಯಾಕಂದರೆ 3 ಜನಕ್ಕಷ್ಟೇ ಮಾಡ್ತಿರೋದ್ರಿಂದ ಕಮ್ಮಿ ಕಮ್ಮಿ ತೊಗೊಂಡಿರ್ತೀನಿ. ಸ್ವಲ್ಪ ಸಾಲ್ಟು ಮಿಕ್ಸ್ ಮಾಡಿ ಗ್ರೈಂಡ್ ಮಾಡಿದರೆ ಫೈನಲಾಗಿ ಕಾಯಿ ಚಟ್ನಿ ರೆಡಿ ಆಗುತ್ತೆ. ನೀವು ನೀರುಪ್ಪಿಟ್ಟು ಜೊತೆಗೆ ಕಾಯಿ ಚಟ್ನಿ ಕಾಂಬಿನೇಷನ್ ಆಗಿ ತಿನ್ಬೋದು. ಆಲ್ಮೋಸ್ಟ್ ಡಯಟಿಷಿಯನ್ಸ್ ಹೆಲ್ಪ್ ತೊಗೊಂಡು ವೆಯ್ಟ್ ಲಾಸ್ ಮಾಡ್ತಿರೋರಿಗೆ ಈ ವಿಚಾರ ಗೊತ್ತೇ ಇರುತ್ತೆ. ಮಸಾಲೆ ಐಟಮ್ ಮತ್ತು ಕಾಯಿ ಚಟ್ನಿನ ಆದಷ್ಟು ಅವಾಯ್ಡ್ ಮಾಡಿರ್ತಾರೆ ಅವರು. ನೀವು ಬೇಕು ಅಂತಂದರೆ ವೆಯ್ಟ್ ಲಾಸ್ ಮಾಡ್ತಿದ್ರೆ, ಸ್ಕಿನ್ ಮೇಂಟೈನ್ ಮಾಡ್ತಿದ್ರೆ ಆದಷ್ಟು ಮಸಾಲೆ ಪದಾರ್ಥ, ಆಯಿಲ್ ಫುಡ್, ತೆಂಗಿನಕಾಯಿ ಅಥವಾ ಹೆವಿ ಕ್ಯಾಲ್ರಿ ಇರುವಂಥ ಐಟಮ್ಸ್ನ ಆದಷ್ಟು ಅವಾಯ್ಡ್ ಮಾಡಿ. ಸೊ ಹೆಲ್ದಿಯಾಗಿರಿ, ಜಾಸ್ತಿ ನೀರು ಕುಡೀರಿ. ದಯವಿಟ್ಟು ಫಿಟ್ನೆಸ್ ಕಡೆ ಜಾಸ್ತಿ ಗಮನ ಇರಲಿ ನಿಮಗೆ. ಆದಷ್ಟು ವರ್ಕೌಟ್ ಎಲ್ಲ ಜಾಸ್ತಿ ಮಾಡ್ತಾಯಿರಿ. ಬಾಡಿನ ಹೆಲ್ತ್ನ ತುಂಬಾ ಚೆನ್ನಾಗಿಟ್ಕೊಳ್ಳಿ. ಸೊ ಆದಷ್ಟು ಹಣ್ಣುಗಳನ್ನ ಜಾಸ್ತಿ ತಿನ್ನಿ. ಶುಗರ್ ಇರುವಂಥವರು ಹಣ್ಣುಗಳನ್ನ ಆದಷ್ಟು ಅವಾಯ್ಡ್ ಮಾಡಿ, ಯಾಕಂದರೆ ಬಟ್ ಮಿನಿಮಲ್ ಆಗಿರಲಿ. ಸಪೋಟ ಈ ಥರ ಐಟಮ್ಸಲ್ಲೆಲ್ಲ ಶುಗರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ಕ್ಯಾಲ್ರಿ ಕೂಡ ಜಾಸ್ತಿ ಇರುತ್ತೆ, ವೆಯ್ಟ್ ಗೇನ್ ಆಗೋ ಚಾನ್ಸಸ್ ಇರುತ್ತೆ ಡಯಟ್ ಮಾಡ್ತಿರೋರಿಗೆ.
ಚಿಂಟು, ಓಕೆನಾ? ಹೋಗೇನಾ? ಓಕೆನಾ? ಚೆನ್ನಾಗಿದೆಯಾ?
ಆಲ್ರೆಡಿ ಅವಳಿಗೂ ಕೂಡ ಎಕ್ಸಾಮ್ಗೆ ಟೈಮ್ ಆಗಿತ್ತು ಅಂತ ತಿನ್ಕೊಂಡು ಹೊರಟ್ಲು. ಬಿಸಿ ಇರುವಾಗಲೇ ತಿಂದರೆ ತುಂಬಾ ಚೆನ್ನಾಗಿರುತ್ತೆ. Thank you so much.